ಲೋಕಸಭೆ ಚುನಾವಣೆಯ ಭರ್ಜರಿ ಪ್ರಚಾರದಲ್ಲಿ ತೊಡಕೊಂಡಿರುವಂತಹ ದೊಡ್ಡಗೌಡರು ಲೋಕಸಭೆ ಚುನಾವಣೆಯ ಬಳಿಕ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನುವಂತಹದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆಯ ಬಳಿಕ ಕಾಂಗ್ರೆಸ್ ಪಕ್ಷ ಇರೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಮಾಜಿ ಪ್ರಧಾನಿ ದೇವೇಗೌಡರು ಭವಿಷ್ಯವನ್ನ ನುಡಿದಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪತನವಾಗುತ್ತೆ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಭವಿಷ್ಯವನ್ನ ನುಡಿದಿದ್ದಾರೆ. ಕೆಲವೇ ತಿಂಗಳುಗಳಲ್ಲಿ ರಾಜ್ಯದಲ್ಲಿ ಈಗಿನ ಸರ್ಕಾರ ಇರೋದಿಲ್ಲ. ನಾನು ಈ ಮಾತನ್ನ ಸುಖ ಸುಮ್ಮನೆ ಹೇಳ್ತಾ ಇಲ್ಲ, ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ ಈ ಮಾತನ್ನ ಅನ್ನುವಂಥದ್ದನ್ನ ಸಹ ತಿಳಿಸಿದ್ದಾರೆ. ಸ್ವತಂತ್ರ ಬಂದ ಮೇಲೆ ಅಂಬೇಡ್ಕರ್ ಸಂವಿಧಾನ ಬರೆದ್ರು. ಅಂಬೇಡ್ಕರ್ ಲೋಕಸಭೆಯಲ್ಲಿ ಗೆಲ್ಲೋದಕ್ಕೆ ಕಾಂಗ್ರೆಸ್ ಬಿಡ್ಲೇ ಇಲ್ಲ. ಉತ್ತರ ಪ್ರದೇಶದಲ್ಲಿ ನೆಹರು ಹದಿನೈದು ವರ್ಷಗಳ ಕಾಲ, ಇನ್ನು ಇಂದಿರಾ, ರಾಜೀವ್ ಗಾಂಧಿ ಅವರು ನಿರಂತರವಾಗಿ ಆಡಳಿತವನ್ನ ನಡೆಸಿದ್ರು. ವಾಜಪೇಯಿ ಅವರು ಕೇವಲ ಹದಿಮೂರು ದಿನಗಳ ಕಾಲ ಪ್ರಧಾನಿಯಾದ್ರು. ವಾಜಪೇಯಿ ವಿರುದ್ಧ ನಿಲ್ಲುವಂತಹ ಎದೆಗಾರಿಕೆ ಯಾರಿಗೂ ಸಹ ಇರಲಿಲ್ಲ. ಅದೇ ಜೊತೆಗೆ ಆಗ ದೇವೇಗೌಡರು ಅನಿವಾರ್ಯವಾಗಿ ಅವರಿಗೆ ಬೇಕಾಗಿತ್ತು ಅಂತ ಹೇಳಿ ಕೋಲಾರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಈ ಹೇಳಿಕೆಯನ್ನು ಸಹ ಕೊಟ್ಟಿರುವಂತಹದ್ದು. ಒಟ್ನಲ್ಲಿ ಈಗಾಗಲೇ ರಾಜಕೀಯ ವಲಯದಲ್ಲಿ ಸಾಕಷ್ಟು ಆರೋಪ ಪ್ರತ್ಯಾರೋಪ ಅನ್ನುವಂತಹದ್ದು ಸಹಜವಾಗಿ ಕೇಳ್ಬರುತ್ತೆ. ಇದ್ರ ಬೆನ್ನಲ್ಲೇ ಕೋಲಾರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು ಮಾತನಾಡುವಂತಹ ಸಂದರ್ಭದಲ್ಲಿ ಕೆಲವು ತಿಂಗಳಲ್ಲೇ ಸರ್ಕಾರ ಪತನವಾಗುತ್ತೆ ಅನ್ನೋದರ ಕುರಿತಾಗಿ ಕೂಡ ಸುಳಿವನ್ನ ಕೊಟ್ಟಿದ್ದಾರೆ.
ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ವಿಧಾನಸಭೆಗೆ ಪ್ರವೇಶ ಮಾಡಿದೆ. ಚಿಂತಾಮಣಿ ಕೃಷ್ಣಾರೆಡ್ಡಿಯವರು ತುಂಬಾ ಸಂತೋಷ. ಅವರು ಸೋತಿದ್ರು, ಅವ್ರ ಹೆಸರನ್ನು ಹೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಆದ ಕೆಲವೇ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಸರ್ಕಾರ ಇರೋದ್ರಿಂದ ನಾನು ಮಾತನಾಡಬೇಕಾದ್ರೆ ಸ್ವಲ್ಪ ಅನುಭವದಿಂದ ಮಾತನಾಡ್ತೇನೆ. ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಅಂಬೇಡ್ಕರ್ ಅವರು ಯಾವ ಸಂವಿಧಾನ, ರಾಜ್ಯಾಂಗವನ್ನು ಬರೆದು ಈ ದೇಶಕ್ಕೆ ಹೇಗೆ ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡಿದ ಮಹಾನುಭಾವ. ಆ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ಲೋಕಸಭೆಗೆ ಬರಲಿಕ್ಕೆ ಬಿಡಲಿಲ್ಲ. ಇದರ ಪರಿಣಾಮ ಏನು? ಉತ್ತರ ಪ್ರದೇಶದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಹದಿನೈದು ವರ್ಷ ದೇಶ ಆಳಿದರು. ಅವರ ಮಗಳು ಇಂದಿರಾ ಗಾಂಧಿ ಹದಿನೇಳು ವರ್ಷ ಆಳಿದರು. ಅವರ ಮಗ ರಾಜೀವ್ ಗಾಂಧಿ ಆರು ವರ್ಷ ಆಳಿದರು. ನಲವತ್ತು ವರ್ಷ ಉತ್ತರ ಪ್ರದೇಶದಿಂದಲೇ ಗೆದ್ದು ಈ ರಾಷ್ಟ್ರದ ಆಡಳಿತವನ್ನ.